ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ, ARADHYA ASTRO YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಸೊ ಈ ದಿನ ನಾವು ಬಹಳ ವಿಶೇಷವಾಗಿ ನಮ್ಮ ಮದುವೆ ಯಾವಾಗ, ಓಕೆನಾ, ಮದುವೆ ಯಾವಾಗ, ಸೊ ಪ್ರತಿ ಲಗ್ನದವರಿಗೂ ಯಾವ ಸಮಯದಲ್ಲಿ ಮದುವೆ ಆಗುವ ಸಾಧ್ಯತೆಗಳಿರ್ತವೆ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ ARADHYA ASTRO YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರೇಬಲ್ ಆಗುತ್ತೆ. ಈ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಸಮಯವನ್ನು ನಾವು ಹೇಳಬೇಕಾದ್ರೆ ಹಲವಾರು ರೀತಿಯ ಟೆಕ್ನಿಕ್ಸ್ ಇದೆ, ಅದನ್ನು ನೋಡ್ಕೊಳ್ಳಿಕ್ಕೆ. ಅದರಲ್ಲಿ ಒಂದೆರಡು ವಿಚಾರಗಳನ್ನು ನಾನು ತಿಳಿಸ್ಕೊಡ್ತೇನೆ, ಎಲ್ಲವನ್ನ ಹೇಳಿಕೊಡೋದು ಇಲ್ಲಿ ಖಂಡಿತ ಸಾಧ್ಯ ಇಲ್ಲ. ಸೊ ನಾರ್ಮಲ್ ವೇಯಲ್ಲಿ ಯಾವುದೇ ಲಗ್ನದವ್ರಿಗೆ ಮದುವೆ ಆಗುವಂಥ ವಯಸ್ಸು ಯಾವುದು ಅದನ್ನು ಹೇಳಿಕೊಡೋಕ್ಕೆ ಪ್ರಯತ್ನ ಮಾಡ್ತೇನೆ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿ, ಯಾಕಂದ್ರೆ ಇದು ಫೈನಲ್ ಅಂತೂ ಖಂಡಿತ ಅಲ್ಲ, ಇದೇ ಕೊನೆ ಹೀಗೇನೆ ಆಗುತ್ತೆ ನೋ, ಯಾಕಂದ್ರೆ ಬೇರೆ ಬೇರೆ ವಿಕಲ್ಪಗಳಿದೆ. ಸೊ ಅದನ್ನೆಲ್ಲವನ್ನ ನೋಡ್ಕೊಂಡು ನಾವು ಪ್ರೆಡಿಕ್ಷನ್ ಮಾಡಬೇಕಾಗುತ್ತೆ, ಅದು ವಿಚಾರ ಬೇರೆ. ಬಟ್ ಲಗ್ನದ ಮೇಲಿಂದ ಏನಾಗುತ್ತೆ, ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ ನೋಡಿ. ಇದು ಎಲ್ಲ ಲಗ್ನದವ್ರಿಗೆ ಅಪ್ಲಿಕೇಬಲ್. ನಾನು ಈಗ ಹೇಳುವಂಥದ್ದು ಯಾವ ವಯಸ್ಸು ಅದನ್ನು ನೋಡ್ಕೊಳ್ಳಿ, ಎಲ್ಲ ಲಗ್ನಕ್ಕೂ ಕೂಡ, ಎಲ್ಲ ಲಗ್ನಕ್ಕೂ ನಾರ್ಮಲ್ ಆಗಿ ಅಪ್ಲಿಕೇಬಲ್ ಆಗುತ್ತೆ. ಆ ನಂತರ ಇದು ಕೊನೆಯವರೆಗೆ ಕೂಡ ಇದನ್ನು ನೆನಪಲ್ಲಿ ಇಟ್ಕೊಳ್ಬೇಕು ನೀವು, ಅದು ಅನಿವಾರ್ಯತೆ, ಓಕೆನಾ, ರೈಟ್. ಈಗ ಎಣಿಸ್ಕೊಳ್ಳಿ, ಯಾವುದೇ ಲಗ್ನ ಯಾವುದೇ ರಾಶಿ ಇವರಿಗೆಲ್ಲ 21ನೇ ವಯಸ್ಸಿಗೆ ಮದುವೆ ಯೋಗ ಇರುತ್ತೆ, ಓಕೆನಾ, 21. ಆ ನಂತರ 31ನೇ ವಯಸ್ಸಿಗೆ ಮದುವೆ ಯೋಗ ಇರುತ್ತೆ, ಓಕೆನಾ. ಆ ನಂತರ 27ನೇ ವಯಸ್ಸಿಗೆ ಮದುವೆ ಯೋಗ ಇರುತ್ತೆ, ಓಕೆ. ಆ ನಂತರ 37ನೇ ವಯಸ್ಸಿಗೆ ಮದುವೆ ಯೋಗ ಇರುತ್ತೆ. ಆ ನಂತರ 41ನೇ ವಯಸ್ಸಿಗೆ ಮದುವೆ ಯೋಗ ಇರುತ್ತೆ. ಆ ನಂತರ 47ಕ್ಕೆ ಮದುವೆ ಯೋಗ ಇರುತ್ತೆ, ಓಕೆನಾ. ಇದು ಅರ್ಥ ಮಾಡ್ಕೊಳ್ಬೇಕು. ಇದು ಪ್ರತಿಯೊಬ್ಬರಿಗೂ ಕೂಡ, ಯಾರಿಗೂ ಕೂಡ 21ರಲ್ಲಿ ಫಿಕ್ಸ್ ಆಗ್ಬೋದು ಮದುವೆ, 27ರಲ್ಲಿ ಫಿಕ್ಸ್ ಆಗ್ಬೋದು, 31ರಲ್ಲಿ ಆಗ್ಬೋದು, 37ರಲ್ಲಿ ಆಗ್ಬೋದು, 41ರಲ್ಲಿ ಡಿಲೇ ಮದುವೆ ಅಲ್ವಾ ಆಗ್ಬೋದು, 47ರಲ್ಲಿ ಮೇ ಬಿ ಮದುವೆ ಅಲ್ಲಂದ್ರೆ ಸೆಕೆಂಡ್ ಮ್ಯಾರೇಜ್ ಅಲ್ವಾ, ಯಾರಿಗಾದ್ರೂ ಡಿವೋರ್ಸ್ ಆಗಿದೆ ಸೆಕೆಂಡ್ ಮ್ಯಾರೇಜ್ ಆಗಬೇಕು ಅಂಥವರಿಗೆ, ಅಥವಾ ಇಲ್ಲಪ್ಪ ಇಷ್ಟವರೆಗೂ ಮದುವೆ ಆಗದೇನೆ ಕೂತಿದ್ದೇನೆ ಈಗ ಮದುವೆ, ಅಥವಾ ಮೇ ಬಿ ಆ ಮೂಮೆಂಟಲ್ಲಿ ಮದುವೆ ಆಗ್ಬೋದು ಅಲ್ವಾ. ಈ ಒಂದು ವಿಚಾರಗಳನ್ನ ನೆನ್ಪಿಟ್ಕೊಳ್ತು. ಇಲ್ಲಿ ಏನಾಗುತ್ತೆ, 21, 27, 31, 37, 41, 47 ಇದು ಎಕ್ಸಾಕ್ಟ್ ಮದುವೆ ಆಗುವಂತ ಒಂದು ಪೀರಿಯಡ್ ಅಂತೂ ಆಗಿರುತ್ತೆ. ನೀವು ಅದಕ್ಕೆ ಬೇಕಾಗಿ ಪ್ರಯತ್ನ ಅಂತೂ ಖಂಡಿತ ಮಾಡ್ಬೋದು ಆ ಮೂಮೆಂಟ್ ಅಲ್ಲಿ, ಓಕೆನಾ. ಇನ್ನು ಇದರಲ್ಲಿ ವ್ಯತ್ಯಾಸಗಳು ಯಾವಾಗ ಬರುತ್ತೆ ಅಂದ್ರೆ ಜಾತಕದಲ್ಲಿ ನೋಡ್ಕೊಳ್ಬೇಕು. ಒಬ್ಬ ಇದ್ದಾನೆ ಕಳತ್ರಕಾರಕ, ಆತ ಬಂದು ಶುಕ್ರ. ಇನ್ನೊಂದು ಸ್ತ್ರೀಯರಿಗೆ ವಿಶೇಷವಾಗಿ ಪತಿಕಾರಕ, ಆತ ಬಂದು ಕುಜ, ಓಕೆ. ಆ ನಂತರ ಎಲ್ಲರಿಗೂ ಕೂಡ ಸೆವೆಂತ್ ಲಾರ್ಡ್ ಅಂತ ಒಬ್ಬ ಬೇರೆನೇ ಇರ್ತಾನೆ, ಹಾಗಾದ್ರೆ ಏಳನೇ ಮನೆ ಅಧಿಪತಿ ಇರ್ತಾನೆ, ಆತ ಯಾರೇ ಆಗಿದ್ರು ಕೂಡ. ಸೊ ಈ ಮೂರೂ ಪ್ಲಾನೆಟ್ಸ್ ನ ಇನ್ಫ್ಲುಯೆನ್ಸ್ ಬೀಳುತ್ತೆ. ಆ ಮೂರು ಪ್ಲಾನೆಟ್ಸ್ ಯಾವ ಯಾವ ಭಾವದಲ್ಲಿ ಕೂತಿದ್ದಾರೆ ಅದರ ಮೇಲಿಂದ ಮತ್ತೆ ಏಜ್ ಡಿಫೈನ್ ಆಗುತ್ತೆ, ಮತ್ತೆ ಏಜ್ ಅಲ್ಲಿ ಬದಲಾವಣೆಗಳು ಬರ್ತವೆ, ಯಾವ ವಯಸ್ಸಲ್ಲಿ ಮದುವೆ ಆಗ್ಬೋದು ಅಂತ ಅಲ್ವಾ. ನಾನೀಗ ಏನ್ ಮಾಡ್ತೇನೆ, ನಿಮ್ಗೆ ನಾರ್ಮಲ್ ಆಗಿ ಮೇಷ ಲಗ್ನದಿಂದ ಹಿಡಿದು ಮೀನ ಲಗ್ನ ಅಥವಾ ಮೇಷ ರಾಶಿಯಿಂದ ಮೀನ ರಾಶಿಯವರೆಗೆ, ಲಗ್ನದಿಂದ ನೋಡ್ಕೊಳ್ಳಿ ಪರವಾಗಿಲ್ಲ, ರಾಶಿಯಿಂದ ನೋಡ್ಕೊಳ್ಳಿ ಪರವಾಗಿಲ್ಲ, ಎರಡೂ ವರ್ಕ್ ಆಗುತ್ತೆ. ಲಗ್ನದಿಂದ ಜಾಸ್ತಿ ಇದರ ಇಂಪ್ಯಾಕ್ಟ್ ಇರುತ್ತೆ. ಈಗ ನಾನು ಮೇಷ ಲಗ್ನವನ್ನೇ ಇಟ್ಕೊಂಡಾಗ ಇಲ್ಲಿ ಹಾಕಿದೆ ನೋಡಿ, ಮೇಷ ಲಗ್ನ ಅಥವಾ ರಾಶಿ ಎರಡು ಕೂಡ, ಓಕೆನಾ? ಸೊ ಅವರಿಗೆಲ್ಲ ಇದೇ ವಯಸ್ಸು 21 27, 31 37, 41 47 ಈ ವಯಸ್ಸಲ್ಲಿ ಅಲ್ವಾ. ಇನ್ನು ಪ್ಲಾನೆಟರಿ ಪೊಸಿಷನ್ ಎಲ್ಲಿದ್ದಾಗ ಏನಾಗುತ್ತೆ ಅದನ್ನು ಕೊನೆಗೆ ಹೇಳಿಕೊಡ್ತೇನೆ. ಅದಕ್ಕೋಸ್ಕರ ವಿಡಿಯೋ ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ಲಿಕ್ಕೆ ಪ್ರಯತ್ನ ಮಾಡಿ. ಒಂದಷ್ಟು ವಿಚಾರಗಳು ನಿಮ್ಮ ಕೈ ಸೇರ್ತವೆ. ಓಕೆ, ತುಂಬಾ ಚೆನ್ನಾಗಿರುತ್ತೆ. ಓಕೆ, ಹಾಗಾದ್ರೆ ಮೇಷಲಗ್ನ ಮೇಷರಾಶಿಯವರಿಗೆ 21 27, 31 37, 41 47ರಲ್ಲಿ ಮದುವೆ ಆಗುವಂತಹ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಸೊ ಇದು ಅರ್ಥ ಮಾಡ್ಕೊಳ್ಳಿ. ಅಥವಾ ನಿಮಗೆ ಮದುವೆ ಆಗಿದ್ರೆ ನೀವು ನೋಡ್ಕೊಳ್ಳಿ ಯಾವ ವಯಸ್ಸಲ್ಲಿ ಮದುವೆ ಆಗಿದೆ, ಅಥವಾ ಪ್ರಯತ್ನ ಮಾಡ್ತಾ ಇದ್ರೆ ನೋಡ್ಕೊಳ್ಳಿ ಈ ವಯಸ್ಸು ಬಂದಾಗ ಜಾಸ್ತಿ ನೀವು ಎಫರ್ಟ್ ಹಾಕಿ ಆವಾಗ ಮದುವೆ ಯೋಗ ಅಥವಾ ಮದುವೆ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಜಾತಕದಲ್ಲಿ ಕಂಡು ಬರ್ತವೆ. ಎಲ್ಲಾ ಲಗ್ನ ರಾಶಿಯವರಿಗೂ ಕೂಡ ಕಾಮನ್ ಆಗಿರುವಂತಹ ಒಂದು ವಯಸ್ಸನ್ನು ಕೊಟ್ಟಿದ್ದೇನೆ, ಅದನ್ನ ಬರೆದಿಟ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮ್ಗೆ. ಈಗ ವೃಷಭ ಲಗ್ನ ವೃಷಭ ರಾಶಿಯವರಿಗೆ ಯಾವಾಗ ಮದುವೆ ಆಗ್ಬೋದು ಬರ್ದಿಟ್ಕೊಳ್ಳಿ. ಓಕೆ, ಯಾವಾಗ ಮದುವೆ ಆಗ್ಬೋದು? ಬಹಳ ಚಾನ್ಸಸ್ ಇರುವಂತದ್ದು 26ನೇ ವಯಸ್ಸು, 36ನೇ ವಯಸ್ಸು, 46ನೇ ವಯಸ್ಸು. ಈ ಸಮಯ ಏನಿದೆ ಮದುವೆ ಆಗುವಂತ ವಯಸ್ಸು ಬಂದಿರುತ್ತೆ ನಮ್ಮ ವೃಷಭ ಲಗ್ನ ವೃಷಭ ರಾಶಿಯವರಿಗೆ. ಆ ಮೂಮೆಂಟ್ ಅಲ್ಲಿ ಖಂಡಿತ ಪ್ರಯತ್ನ ಮಾಡ್ಬೋದು, ಖಂಡಿತ ಅದು ಸಫಲತೆಯನ್ನು ಕೊಡುವ ಸಾಧ್ಯತೆಗಳು ತೀರಾ ಜಾಸ್ತಿ. ಇನ್ನಷ್ಟು ವಿಚಾರಗಳಿರ್ತವೆ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ಲಿಕ್ಕೆ ಪ್ರಯತ್ನ ಮಾಡಿ. ಇದು ವೃಷಭ ಲಗ್ನ ವೃಷಭ ರಾಶಿಯವರಿಗೆ 26, 36, 46 ಬಹಳ ವಿಶೇಷವಾಗಿರುವಂಥದ್ದು. ಟ್ರೈ ಮಾಡಿ ನೋಡಿ, ನಿಮಗೆ ಆ ವಿಚಾರ ಗೊತ್ತಾಗ್ಲಿಕ್ಕೆ ಶುರುವಾಗುತ್ತೆ. ಆನಂತರ ಮಿಥುನ ರಾಶಿ ಮಿಥುನ ಲಗ್ನ. ಓಕೆ, ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ಮದುವೆ ಆಗುವಂತ ವಯಸ್ಸು ಬಂದು 25, 35, 45. ಓಕೆನಾ, ಅರ್ಥ ಆಯ್ತಾ? 25ನೇ ವಯಸ್ಸು, 35ನೇ ವಯಸ್ಸು, 45ನೇ ವಯಸ್ಸು. ನೋಡಿ, ಇಲ್ಲಿ ಒಂದು ನೆನ್ಪಿಟ್ಕೊಳ್ಬೇಕು, ಏನ್ ಗೊತ್ತಾ, ನಾನೀಗ ಇದು ಮದುವೆಗೆ ಸಂಬಂಧಪಟ್ಟಂತೆ ಹೇಳ್ತಾ ಇದ್ದೇನೆ. ಒಂದು ರಿಲೇಶನ್ಶಿಪ್, ಒಂದು ಮದುವೆ, ಒಂದು ಪಾರ್ಟ್ನರ್ಶಿಪ್, ನಿಮ್ಗೆ ಪಾರ್ಟ್ನರ್ ಬರ್ತಾರೆ, ಅದರ ಬಗ್ಗೆ ಹೇಳ್ತಾ ಇದ್ದೇನೆ. ಬಟ್ ಇಲ್ಲಿ ಪ್ರೀತಿ ಪ್ರೇಮ ಕೂಡ ಹುಟ್ಟುವ ಸಾಧ್ಯತೆಗಳು ಇರ್ತವೆ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಇದೇ ಸಮಯದಲ್ಲಿ ನಾನು ಹೇಳಿರುವಂಥ ಸಮಯದಲ್ಲಿ ಪ್ರೀತಿ ಪ್ರೇಮ ರಿಲೇಶನ್ಶಿಪ್ ಬರುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಖಂಡಿತ ಇದ್ದೇ ಇರ್ತವೆ. ನೀವು ನೋಡ್ಕೊಳ್ಬೋದು, ಅದನ್ನ ನಿಮ್ಗೆ ಗೊತ್ತಾಗ್ಲಿಕ್ಕೆ ಶುರು ಆಗುತ್ತೆ. ಓಕೆನಾ? ಹಾಗಾದ್ರೆ ಮಿಥುನ ಲಗ್ನ ಮಿಥುನ್ ರಾಶಿಯವರಿಗೆ ಯಾವ ವಯಸ್ಸು ಇಲ್ಲಿ ಕೊಟ್ಟಿದೆ ನೋಡಿ, 25, 35, 45 ಈ ವಯಸ್ಸಲ್ಲಿ ಮದುವೆ ಆಗುವಂತಹ ಯೋಗ ಭಾಗ್ಯ ಯಾರಿಗೆ? ನಮ್ಮ ಮಿಥುನ ಲಗ್ನ ಮಿಥುನ್ ರಾಶಿಯವರಿಗೆ ಕ್ರಿಯೇಟ್ ಆಗುತ್ತೆ. ಆ ಮೂಮೆಂಟ್ ಅಲ್ಲಿ ಖಂಡಿತ ನೀವು ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಇನ್ನು ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನ ಯಾವಾಗ ಮದುವೆ? ನಿಮ್ಗೆ 24, 34, 44 ಈ ವಯಸ್ಸಲ್ಲಿ ಮದುವೆ ಯೋಗ ಕ್ರಿಯೇಟ್ ಆಗುತ್ತೆ, ರೈಟ್? ರಿಲೇಶನ್ಶಿಪ್ ಬರುತ್ತೆ, ಮದುವೆ ಯೋಗ ಕ್ರಿಯೇಟ್ ಆಗುತ್ತೆ. ಮದುವೆ ಆಗಿಲ್ಲ, ಮದುವೆ ಆಗ್ಬೋದು, ಏನು ತೊಂದರೆ ಇಲ್ಲ. ನೀವು ಪ್ರಯತ್ನ ಮಾಡ್ತಾ ಇದ್ದೀರಾ, 24, 34, 44 is the much better, ತುಂಬಾನೇ ಒಳ್ಳೆ ಪೀರಿಯಡ್ ಇದು ಅಲ್ವಾ? ಇನ್ನು ಜಾತಕದಲ್ಲಿ ಅಫ್ಲಿಕ್ಷನ್ಸ್ ಅದು ಇದೆ, ಡಿಲೇ ಕೂಡ ಆಗ್ಬೋದು, ನಾನು ಇಲ್ಲ ಅಂತ ಅದಕ್ಕೇನೆ 34ನೇ ವಯಸ್ಸು ಕೊಟ್ಟದ್ದು. ಇನ್ನೂ ಡಿಲೇ ಅಂದ್ರೆ 44ನೇ ವಯಸ್ಸು ಕೊಟ್ಟದ್ದು, ಓಕೆನಾ? ಇಲ್ಲ ಅಂದ್ರೆ 24ರಲ್ಲಿ ಮದುವೆ ಆಗುವಂತ ಯೋಗ ಭಾಗ್ಯ ಅಂತ ಕ್ರಿಯೇಟ್ ಆಗುತ್ತೆ. ಈಗ ಏನಾಗುತ್ತೆ, ಆ ಸ್ತ್ರೀ ಜಾತಕ ಅಂದಾಗ ಮೇ ಬಿ 24ರಲ್ಲಿ ಮದುವೆ ಆಗ್ಬೋದು ಅಲ್ವಾ? ಆ ಪುರುಷ ಜಾತಕಕ್ಕೆ ಲೇಟ್ ಆಗ್ಬೋದು, ಅವ್ರಿಗೆ ಕೆಲಸ ಹುಡುಕ್ಬೇಕು, ಕೆಲಸ ಮಾಡಬೇಕು, ಮನೆ ಆಗ್ಬೇಕು, ಅಥವಾ ಇಂಥದ್ದೆಲ್ಲ ಕೆಲವು ಡಿಸೈರ್ಸ್ ಇರುತ್ತೆ. ಅದೆಲ್ಲ ಫುಲ್ಫಿಲ್ಮೆಂಟ್ ಆದ ನಂತರ ಮದುವೆ ಆಗ್ತೇನೆ ಅಂತ ಅವ್ರು ಅನಿಸ್ಕೊಂಡಿರ್ಬೋದು ಮೇ ಬಿ ಅಲ್ವಾ, ಸಾಧ್ಯತೆ ಉಂಟು. ಇಲ್ಲಾಂದ್ರೆ ಈ ವಯಸ್ಸು ನಾನು ಕೊಟ್ಟಿರುವಂಥ ಈ ವಯಸ್ಸಲ್ಲಿ ಕರ್ಕಾಟಕ ಲಗ್ನ ಕರ್ಕಾಟಕ ರಾಶಿಯವರಿಗೆ ಮದುವೆ ಆಗುವಂತಹ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟ್ ಸಿಂಹರಾಶಿ ಸಿಂಹ ಲಗ್ನ. ಸಿಂಹರಾಶಿ ಸಿಂಹ ಲಗ್ನದವ್ರಿಗೆ ಯಾವ ಮೂಮೆಂಟ್ ಅಲ್ಲಿ ಮದುವೆ ಆಗುತ್ತೆ, ಯಾವ ವಯಸ್ಸು ಅಲ್ವಾ? ನೆನ್ಪಿಟ್ಕೊಳ್ಳಿ, 23, 33, 43 ಈ ವಯಸ್ಸಲ್ಲಿ ಮದುವೆ ಆಗುವಂತ ಯೋಗ ಕ್ರಿಯೇಟ್ ಆಗುತ್ತೆ, ಓಕೆನಾ? ಈಗ ಇದಕ್ಕಿಂತ ಮುಂಚೆನೂ ಆಗ್ಬೋದು, ಅಥವಾ ಇದು ಬಿಟ್ಟು ಬೇರೆ ಬೇರೆ ಏಜಲ್ಲಿ ಕೂಡ ಆಗ್ಬೋದು. ಅದು ಹೇಗೆ ಆಗುತ್ತೆ ಅದಕ್ಕೆ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ, ಗೊತ್ತಾಗುತ್ತೆ ನಿಮ್ಗೆ, ಓಕೆನಾ? ಗೊತ್ತಾಯ್ತು ಈಗ ನಿಮ್ಗೆ. ಸಿಂಹ ಲಗ್ನದವ್ರಿಗೆ ಬಹಳ ವಿಶೇಷವಾಗಿ 23, 33, 43ರಲ್ಲಿ ಮದುವೆ ಯೋಗ ಡೆಫಿನೆಟ್ ಆಗಿ ಕ್ರಿಯೇಟ್. ನೋಡಿ, ಮದುವೆ ಯೋಗ ಕ್ರಿಯೇಟ್ ಆಗುತ್ತೆ ಅಲ್ಲಿ ಅಲ್ವಾ? ಈಗ ನೀವು ಮಾಡ್ತೀರಿ, ಮಾಡಲ್ಲ, ಆಗುತ್ತೆ ಆಗಲ್ಲ, ಜಾತಕದಲ್ಲಿರುವಂತಹ ಪ್ಲಾನೆಟ್ನ ಮುಖಾಂತರ, ಪ್ಲಾನೆಟರಿ ಪೊಸಿಷನ್ನ ಮುಖಾಂತರ ಅದು ಡಿಪೆಂಡ್ ಆಗಿ ವರ್ಕ್ ಆಗುತ್ತೆ. ಓಕೆ, ಗೊತ್ತಾಯ್ತು. ಕನ್ಯಾ ಲಗ್ನ ಕನ್ಯಾ ರಾಶಿಯವರಿಗೆ ಯಾವಾಗ ಮದುವೆ ಆಗುತ್ತೆ? ಇವ್ರಿಗೆ ನೆನ್ಪಿಟ್ಕೊಳ್ಳಿ, ವಯಸ್ಸು ಬಂದು 22, 32, 42 ಈ ವಯಸ್ಸಲ್ಲಿ ಮದುವೆ ಆಗುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗಿರ್ತದೆ. ಪ್ರಯತ್ನ ಮಾಡ್ಬೋದಪ್ಪ, ಏನು ತೊಂದರೆ ಇಲ್ಲ, ಓಕೆನಾ? ಅರ್ಥ ಆಯ್ತಾ? ಎಲ್ಲರೂ ಪ್ರಯತ್ನ ಮಾಡ್ಬೋದು, ಅದೇನು ಸಮಸ್ಯೆ ಇಲ್ಲ. ಇನ್ನು ಇದು ಬಿಟ್ಟು ನಾನು ವಯಸ್ಸು ಕೊಟ್ಟಿದ್ದೇನೆ ನಾರ್ಮಲ್ ಅಲ್ವಾ? ನಾರ್ಮಲ್ ಆಗಿ ಎಲ್ಲರಿಗೂ ಯಾವ ವಯಸ್ಸು ಅದನ್ನು ಆಲ್ಮೋಸ್ಟ್ ಹೇಳಿದ್ದೆ ನಿಮಗೆ, ಅದು ಎಲ್ರಿಗೂ ಅಪ್ಲಿಕೇಬಲ್ ಆಗುತ್ತೆ. ಮತ್ತೆ ಸ್ಪೆಷಲೈಸ್ ಆಗಿ ಪ್ರತಿ ಲಗ್ನ ರಾಶಿಗಳಿಗೂ ನಾನು ಈಗ ಕೊಡುವಂತಹ ವಯಸ್ಸು ಏನುಂಟು ಅದು ಅಪ್ಲಿಕೇಬಲ್ ಆಗುತ್ತೆ. ಈ ಸಮಯದಲ್ಲಿ ನೀವು ಪ್ರಯತ್ನ ಮಾಡಿದಾಗ ಮದುವೆ ವಿಚಾರಗಳು ಬಹಳ ವಿಶೇಷ ರೀತಿಯಲ್ಲಿ ಮುಂದುವರಿಯುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಹಾಗಾದ್ರೆ ಕನ್ಯಾ ಲಗ್ನ ಕನ್ಯಾ ರಾಶಿಯವರಿಗೆ ಯಾವಾಗ ಮದುವೆಯ ವಯಸ್ಸು ಗೊತ್ತಾಯ್ತು ನಿಮ್ಗೆ. ತುಲಾ ಲಗ್ನ ತುಲಾ ರಾಶಿಯವರಿಗೆ, ತುಲಾ ಲಗ್ನ ತುಲಾ ರಾಶಿಯವರಿಗೆ ಮದುವೆ ಯೋಗ ಬಂದು 21, 31, 41 ಈ ವಯಸ್ಸಲ್ಲಿ ಮದುವೆ ಆಗುವಂತಹ ಯೋಗ ಭಾಗ್ಯ ಆಲ್ಮೋಸ್ಟ್ ಕ್ರಿಯೇಟ್ ಆಗುತ್ತೆ. ಖಂಡಿತ ಅದಕ್ಕೆ ಪ್ರಯತ್ನ ಅಂತೂ ಮಾಡ್ಬೋದಪ್ಪ. ಈಗ ಸ್ತ್ರೀಯರಿದ್ದಾರೆ ಮನೆಯವರಿಗೆ ಅಲ್ವಾ, ನಾನು ಕೆಲವೆಲ್ಲ ಗ್ರಾಮೀಣ ಪ್ರದೇಶದಲ್ಲೆಲ್ಲ ನೋಡಿದ್ದೇನೆ, ಅಂದ್ರೆ ಈ ಟೌನ್ ಬಿಟ್ಟು ಗ್ರಾಮೀಣ ಪ್ರದೇಶದಲ್ಲಿ ಹಳ್ಳಿಯಲ್ಲಿರುವ ಅವರೆಲ್ಲ ಹುಡುಗಿಯರಿಗೆ ಬಹಳ ಬೇಗನೆ ಮದುವೆ ಆಗ್ಬೇಕಂತ ಆಸೆ ಪಡ್ತಾರೆ. ಅಯ್ಯಪ್ಪ ಲೇಟ್ ಆಯ್ತಪ್ಪ ಇಷ್ಟು ಅಲ್ವಾ, 18 ತುಂಬಿದ್ರೇನೆ ಅವರು ತಳಮಳಕ್ಕೆ ಒಳಗಾಗ್ತಾರೆ. ಹುಡುಗಿಗೆ ಸಮಯ ಆಯ್ತು, ಲೇಟ್ ಆಯ್ತು, ಮದುವೆ ಆಗ್ಬೇಕು. ಆವಾಗ ನೀವೇನಾದ್ರು ಪ್ರಯತ್ನ ಮಾಡಿದ್ರೆ ಮೇ ಬಿ 21ನೇ ವಯಸ್ಸಿಗೆ ಮದುವೆ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಇನ್ನು ಕಾನೂನು ಪ್ರಕಾರ ಅಂತೂ ಹೋಗ್ಬೇಕು ತಾನೆ, ಅದಕ್ಕೆ ಅಲ್ಲಿವರೆಗೆ ವೆಯ್ಟ್ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಅಂತೂ ಖಂಡಿತ ಬರ್ಬೋದು. ಹಾಗಾದ್ರೆ ತುಲಾ ಲಗ್ನದವರಿಗೆ ಯಾವ ವಯಸ್ಸಲ್ಲಿ ಮದುವೆ ಆಗುತ್ತೆ ಅದು ಈಗ ನಿಮಗೆ ಗೊತ್ತಾಯ್ತು, ಓಕೆನಾ? ಸೊ ಈ ಸಮಯದಲ್ಲಿ ನೀವು ಒಂದಷ್ಟು ಪ್ರಯತ್ನಗಳನ್ನ ಮಾಡಿದಾಗ, ಒಂದಷ್ಟು ಎಫರ್ಟ್ ಆಗಿದಾಗ ಮದುವೆ ಆಗುವಂತ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಇನ್ನು ವೃಶ್ಚಿಕ ಲಗ್ನ ವೃಶ್ಚಿಕ ರಾಶಿ, ಇವ್ರಿಗೆ ಯಾವಾಗ ಮದುವೆ ವಯಸ್ಸು ಬರುತ್ತೆ, ಯಾವಾಗ ಮದುವೆ ಆಗುವಂತ ಸಾಧ್ಯತೆಗಳಿರ್ತವೆ? ಒಂದು 26, 36, ಇನ್ನೂ ಬೇಕಾದ್ರೆ 46.
26ನೇ ವಯಸ್ಸು, 36ನೇ ವಯಸ್ಸು, 46ನೇ ವಯಸ್ಸು, ಇಲ್ಲಿ ಮದುವೆ ಆಗುವಂತಹ ಯೋಗ ಭಾಗ್ಯ ಏನುಂಟು ಡೆಫಿನೆಟ್ ಆಗಿದ್ದು ಕ್ರಿಯೇಟ್ ಆಗುತ್ತೆ. ವ್ಯತ್ಯಾಸ ಎಲ್ಲಿ ಬರುತ್ತೆ, ಪ್ಲಾನೆಟರಿ ಪೊಸಿಷನ್ ಎಲ್ಲಿ ಉಂಟು ಅಲ್ಲಿ. ಅದರ ಬಗ್ಗೆ ಒಂದೆರಡು ವಿವರಣೆಗಳನ್ನು ನಿಮಗೆ ಖಂಡಿತ ಕೊಡೋಕೆ ಪ್ರಯತ್ನ ಮಾಡ್ತೇನೆ, ಓಕೆನಾ? ಹಾಗಾದ್ರೆ ಗೊತ್ತಾಯ್ತು ಈಗ ವೃಶ್ಚಿಕ ಲಗ್ನದವರಿಗೆ ಮದುವೆ ಯಾವ ವಯಸ್ಸಲ್ಲಿ ಆಗುತ್ತೆ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಅಥವಾ ಮದುವೆಗೆ ಸಂಬಂಧಪಟ್ಟ ಆ ವಯಸ್ಸಲ್ಲಿ ಪ್ರಯತ್ನ ಮಾಡಿ. ಡೆಫಿನೆಟ್ ಆಗಿ ಒಂದು ಒಳ್ಳೆ ರಿಸಲ್ಟ್ ನಿಮ್ಮ ಕೈ ಸೇರುವ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡ್ತವೆ. ನೆಕ್ಸ್ಟ್ ಧನುರಾಶಿ ಧನುರ್ಲಗ್ನ. ಓಕೆ, ಧನುರಾಶಿ ಧನುರ್ಲಗ್ನದವರಿಗೆ ಮದುವೆ ಆಗುವ ವಯಸ್ಸು ಯಾವ್ದಿರ್ತದೆ ಅವ್ರಿಗೆ ಬಹಳ ವಿಶೇಷವಾಗಿ 25, 35, 45 ಈ ವಯಸ್ಸಲ್ಲಿ ಮದುವೆ ಆಗುವಂತಹ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ ಅಲ್ವಾ? ಈಗ ವ್ಯತ್ಯಾಸಗಳು ಇರ್ತವೆ, ನಾನಿಲ್ಲ ಅಂತ ಹೇಳಲ್ಲ, ಬಟ್ ಇದು ಎಕ್ಸಾಕ್ಟ್ ಆದ ಒಂದು ಯೋಗ ಕ್ರಿಯೇಟ್ ಮಾಡುವಂಥದ್ದು. ನೀವು ಮದುವೆ ಆಗಿಲ್ಲ ಅಂದಾಗ ಈ ಸಮಯದಲ್ಲಿ ಈ ವಯಸ್ಸಲ್ಲಿ ಖಂಡಿತ ನೀವು ಪ್ರಯತ್ನ ಮಾಡಿ ನೋಡ್ಬೋದು. ನಮ್ಮ ಧನುರಾಶಿ ಧನುರ್ ಲಗ್ನದವ್ರಿಗೆ ತುಂಬಾನೇ ಚೆನ್ನಾಗಿರುತ್ತೆ. ಇನ್ನು ಮಕರ ರಾಶಿ ಮಕರ ಲಗ್ನ, ಇವ್ರಿಗೆ ಮದುವೆ ವಯಸ್ಸು ಯಾವಾಗ ಬರುತ್ತೆ? 24, 34, 44, 24, 34, 44 ಈ ಸಮಯದಲ್ಲಿ ಮದುವೆ ಆಗುವಂಥ ಯೋಗ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ, ಓಕೆನಾ? ಸೊ ಇಲ್ಲ ರಿಲೇಶನ್ಶಿಪ್ ಆದ್ರೂ ಬರುತ್ತೆ, ಅದು ಪರಿಸ್ಥಿತಿ ಅಂತೂ ಇರುತ್ತೆ. ಬಟ್ ನಾನು ಮಾತಾಡ್ತಿದ್ದೀನಿ ಮದುವೆಗೆ ಸಂಬಂಧಪಟ್ಟ. ಡೆಫಿನೆಟ್ ಆಗಿ ಏನಾಗುತ್ತೆ ನಿಮಗೆ 24, 34, 44 ಯಾರಿಗೆ? ಮಕರ ಲಗ್ನ ಮಕರ ರಾಶಿಯವರಿಗೆ ಈ ಮೂಮೆಂಟಲ್ಲಿ ನೀವು ಪ್ರಯತ್ನ ಮಾಡಿದಾಗ ಮದುವೆ ಆಗುವಂತಹ ಯೋಗ ಭಾಗ್ಯ ಡೆಫಿನೆಟ್ ಆಗಿ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟ್ ಕುಂಭಲಗ್ನ ಕುಂಭರಾಶಿ. ಕುಂಭಲಗ್ನ ಕುಂಭರಾಶಿಯವರಿಗೆ 23, 33, 43 ಈ ಸಮಯದಲ್ಲಿ ಮದುವೆ ಆಗುವಂತಹ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ನೀವು ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡ್ಬೋದು. 23, 33, 43. ಓಕೆ, ಗೊತ್ತಾಯ್ತು. ಇದು ಕುಂಭಲಗ್ನ ಕುಂಭರಾಶಿಯವರಿಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ. ಖಂಡಿತ ಅವರು ಆ ಮೂಮೆಂಟ್ ಅಲ್ಲಿ ಪ್ರಯತ್ನ ಮಾಡಿದಾಗ ಮದುವೆ ಆಗುವಂತ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಜಾಸ್ತಿನೇ ಕ್ರಿಯೇಟ್ ಆಗುತ್ತೆ. ಇನ್ನು ಕೊನೆಯದಾಗಿ ಮೀನರಾಶಿ ಮೀನ ಲಗ್ನ, ಇವ್ರಿಗೆಲ್ಲ ಮದುವೆ ಯಾವಾಗ ಆಗ್ಬೋದು? ಇವ್ರಿಗೆ 22, 32, 42 ಈ ವಯಸ್ಸಲ್ಲಿ ಮದುವೆ ಆಗುವಂತಹ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಖಂಡಿತ ಆ ಮೂಮೆಂಟ್ ಅಲ್ಲಿ ಪ್ರಯತ್ನ ಮಾಡಿದಾಗ ನಿಮ್ಗೆ ಎಲ್ಲೋ ಒಂದ್ ಕಡೆ ಆ ಒಂದು ಸಕ್ಸಸ್ ಅಂತ ಏನುಂಟು ಮದುವೆಗೆ ಸಂಬಂಧಪಟ್ಟಂತೆ ಸಿಗುವ ಸಾಧ್ಯತೆಗಳು ತೀರಾ ಜಾಸ್ತಿ. ನೀವು ಖಂಡಿತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ನೋಡ್ಬೋದು. ನಮ್ಮ ಮೀನ ಲಗ್ನದವ್ರಿಗೆ, ಮೀನ ಲಗ್ನ ಯಾವಾಗ ಮದುವೆ ಆಗುತ್ತೆ ಈಗ ನಿಮಗೆ ಗೊತ್ತಾಯ್ತು. ಮೀನ ಲಗ್ನದವ್ರಿಗೆ ಯಾವ ಮೂಮೆಂಟ್ ಅಲ್ಲಿ ಅಥವಾ ಯಾವ ವಯಸ್ಸಲ್ಲಿ ಮದುವೆ ಆಗುತ್ತೆ. ಮೀನ ಲಗ್ನ ಮೀನ ರಾಶಿ ಎರಡು ಕೂಡ ಓಕೆ, ಗೊತ್ತಾಯ್ತು. ಈಗ ಗ್ರಹಗಳ ವಿಚಾರಕ್ಕೆ ಬಂದಾಗ ನಾನು ಮೊದಲೇ ಹೇಳಿದ್ದೇನೆ, ಒಂದು ಇದ್ದಾನೆ ಕಳತ್ರಕಾರಕ ಶುಕ್ರ, ಓಕೆ. ಆನಂತರ ಸ್ತ್ರೀಯರಿಗೆ ಪತಿಕಾರಕ ಕುಜ, ಓಕೆ. ಆನಂತರ ನಿಮ್ಮ ಲಗ್ನ ಯಾವುದು, ರಾಶಿ ಯಾವುದು, ಅದರಲ್ಲಿ ಸೆವೆಂತ್ ಲಾರ್ಡ್ ಯಾರು ಇದ್ದಾನೆ ಅವನು, ಓಕೆನಾ. ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ, ಕೇಳಿಸ್ಕೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಶುಕ್ರ ಎಲ್ಲರಿಗೂ ಕೂಡ ಅಲ್ವಾ, ನಾನು ಶುಕ್ರನ ಮೇಲಿಂದ ನಿಮ್ಗೆ ಎಕ್ಸಾಂಪಲ್ ಕೊಡ್ತೇನೆ, ಅರ್ಥ ಮಾಡ್ಕೊಳ್ಳಿ ಎಲ್ಲರೂ ಕೂಡ. ಅಲ್ಲಿ ಕುಜಾನು ಇರ್ಬೋದು ಸ್ತ್ರೀಯರಿಗೆ ಸಂಬಂಧಪಟ್ಟ, ಅಥವಾ ನಿಮ್ಮ ಸೆವೆಂತ್ ಲಾರ್ಡ್ ಕೂಡ ಇರ್ಬೋದು ನಿಮ್ಮ ಜಾತಕಕ್ಕೆ ಸಂಬಂಧಪಟ್ಟಂತೆ. ಈಗ ಶುಕ್ರ ಫೋರ್ತ್ ಹೌಸ್ ಅಲ್ಲಿ ಬಂದ್ಬಿಟ್ಟ, ಇಲ್ಲಿ ಶುಕ್ರ ಇದ್ದಾನೆ ಅಂತ ಇಟ್ಕೊಳ್ಳೋಣ. ಅವಾಗ ಯಾವಾಗ ಮದುವೆ ಆಗುತ್ತೆ ನಿಮ್ಗೆ? ನಾನು ಹೇಳ್ತೀನಿ ಡೆಫಿನೆಟ್ ಆಗಿ ನಿಮ್ಗೆ 24, 34, 44ರಲ್ಲಿ ಮದುವೆ ಆಗುವಂತ ಯೋಗ ಬಗ್ಗೆ 100% ಕ್ರಿಯೇಟ್ ಆಗುತ್ತೆ, ಓಕೆನಾ? 100% ನೀವು ಟ್ರೈ ಮಾಡಿ ಖಂಡಿತ ನೋಡ್ಬೋದು, ತೊಂದರೆ ಇಲ್ಲ. ಶುಕ್ರ ನಾಲ್ಕನೇ ಮನೆಯಲ್ಲಿದ್ದಾಗ ನಿಮ್ಗೆ 24, 34, 44, 24, 34, 44 ಈ ವಯಸ್ಸಲ್ಲಿ ಮದುವೆ ಯೋಗ ಕ್ರಿಯೇಟ್ ಆಗುತ್ತೆ. ಅದೇ ರೀತಿ ಶುಕ್ರ 10ನೇ ಮನೆಯಲ್ಲಿದ್ದಾನೆ ಅಂತ ಇಟ್ಕೊಳ್ಳಿ, ಶುಕ್ರ 10th house ಅಲ್ಲಿ ಇದ್ದಾನೆ, ಓಕೆನಾ? ಶುಕ್ರ ಇಲ್ಲಿದ್ದಾನೆ 10th house ಅಲ್ಲಿ, ಓಕೆ. ಈಗ ಕೂಡ ನಿಮ್ಗೆ 24, 34, 44ರಲ್ಲೇ ಮದುವೆ ಯೋಗ ಕ್ರಿಯೇಟ್ ಆಗುತ್ತೆ ಅಲ್ವಾ? ಸ್ತ್ರೀಯರಿಗೆ ಕುಜ ಇದ್ದಾನೆ, ಮದುವೆ ಯೋಗ ಕ್ರಿಯೇಟ್ ಆಗುತ್ತೆ. ಅಥವಾ ನಿಮ್ದು ಲಗ್ನ ಚೇಂಜ್ ಆಯ್ತು, 4th house ಅಲ್ಲಿ 7th lord ಇದ್ದಾನೆ, ಅಥವಾ ನಿಮ್ಮ 10th house ಅಲ್ಲಿ 7th lord ಇದ್ದಾನೆ, ಆವಾಗ ಕೂಡ ನಿಮ್ಗೆ 24, 34, 44ರಲ್ಲಿ ಮದುವೆ ಯೋಗ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಸೊ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಈಗ ಇನ್ನೊಂದು ಎಕ್ಸಾಂಪಲ್, ಈಗ ನಿಮ್ಮ ಶುಕ್ರ ಎರಡನೇ ಮನೆಯಲ್ಲಿದ್ದಾನೆ ಅಂತ ಇಟ್ಕೊಳ್ಳಿ, ಶುಕ್ರ ಸೆಕೆಂಡ್ ಹೌಸ್ ಅಲ್ಲಿ ಇದ್ದಾನೆ, ಒಂದು ಎಕ್ಸಾಂಪಲ್, ಓಕೆನಾ? ಅಥವಾ ಶುಕ್ರ ಇಲ್ಲಿ 8ನೇ ಮನೆಯಲ್ಲಿದ್ದಾನೆ, ಓಕೆನಾ? 8th house ಅಲ್ಲಿ ಶುಕ್ರ ಇದ್ದಾನೆ, ಓಕೆ. ಎರಡನೇ ಮನೆಯಲ್ಲಿ ಶುಕ್ರ ಅಥವಾ ವೃಶ್ಚಿಕ ರಾಶಿಯಲ್ಲಿ 8th house ಅಲ್ಲಿ ಶುಕ್ರ. ಇದು ನಾನೊಂದು ನೈಸರ್ಗಿಕ ಜನ್ಮಗುಂಡ್ಲೆಯನ್ನು ಮಾಡಿರುವಂತದ್ದು. ಅಥವಾ ನೀವು ನಿಮ್ಮ ಲಗ್ನಕ್ಕೆ ಸಂಬಂಧಪಟ್ಟಂತೆ ಅಪ್ಲಿಕೇಬಲ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಯಾವುದೇ ಲಗ್ನ ಎರಡನೇ ಮನೆಯಲ್ಲಿ ಶುಕ್ರ, ಯಾವುದೇ ಲಗ್ನ 8ನೇ ಮನೆಯಲ್ಲಿ ಶುಕ್ರ, ಈ ಸಮಯದಲ್ಲಿ ಯಾವಾಗ ಮದುವೆ ಆಗುತ್ತೆ ನಿಮಗೆ? 22, 32, 42. ಮದುವೆ ಆಗಿಲ್ಲ, ರಿಲೇಶನ್ಶಿಪ್ 100% ಬರುತ್ತೆ, 100% ಬಂದೇ ಬರುತ್ತೆ. ಈಗ ಅದರ ಹಿಂದೆ ಹೋಗ್ತೀರಿ ಹೋಗಲ್ಲ, ಅದು ನಿಮ್ಮ ಕಾಮನ್ ಸೆನ್ಸ್ ಮೇಲೆ ಡಿಪೆಂಡ್ ಆಗಿ ಕೆಲಸ ಮಾಡುತ್ತೆ ಅಲ್ವಾ? ಯಾರೋ ಹೋಗ್ತಾರೆ, ಯಾರೋ ಹೋಗುದಿಲ್ಲ, ಅಥವಾ ಯಾರಾದ್ರೂ ಅಲ್ಲಿ ಹೇಳಿರ್ತಾರೆ ನಾವು ಫ್ರೆಂಡ್ಶಿಪ್ ಆಗೋಣ, ಹಾಗೆ ಮಾಡೋಣ, ಹೀಗೆ ಮಾಡೋಣ, ಏ ಬೇಡಪ್ಪ ನನಗೆ ತಂದೆ ತಾಯಿ ತುಂಬಾನೇ ಇದು ಮಾಡ್ತಾರೆ, ನಾನು ಯಾವ್ದ್ರಲ್ಲಿ ಕೂಡ ಇಲ್ಲ, ಅಥವಾ ಅದು ನಿಮ್ಮ ಒಂದು ಕಾಮನ್ ಸೆನ್ಸ್ ಅಲ್ಲಿ ಕೆಲಸ ಮಾಡಿದಾಗ ಮೇ ಬಿ ಸೇಫ್ ಆಗ್ಬೋದು, ಅದು ವಿಷಯ ಬೇರೆ, ಓಕೆನಾ? ಬಟ್ ಮದುವೆಗೆ ಸಂಬಂಧಪಟ್ಟಂತೆ ಏನಾಗುತ್ತೆ, 22, 32, 42ರಲ್ಲಿ ಡೆಫಿನೆಟ್ ಆಗಿ ಮದುವೆ ಆಗುವಂತ ಯೋಗ ಭಾಗ್ಯ ಕ್ರಿಯೇಟ್ ಅಂತೂ ಆಗುತ್ತೆ ಅಲ್ವಾ? ನೀವು ಪ್ರೊಸೀಡ್ ಆದಾಗ ಅದು ಆಗ್ಬೋದು ಅಲ್ವಾ? ಹಾಗಾದ್ರೆ ನಿಮಗೆ ಪ್ಲಾನೆಟರಿ ಪೊಸಿಷನ್, ಈಗ ಎರಡನೇ ಮನೆಯಲ್ಲಿ ನಾನು ಈಗ ಯಾವುದೇ ಲಗ್ನ ಎರಡನೇ ಮನೇಲಿ ಶುಕ್ರನನ್ನ ಕೊಟ್ಟಿದ್ದೇನೆ, ಸ್ತ್ರೀ ಜಾತಕಕ್ಕೆ ಕುಜ ಇದ್ರೂ ಆಗುತ್ತೆ, ಸ್ತ್ರೀ ಜಾತಕಕ್ಕೆ 8ನೇ ಮನೆಯಲ್ಲಿ ಕುಜ ಇದ್ರು ಅದೇ ಸಮಯದಲ್ಲಿ ಮದುವೆ ಆಗ್ಬೋದು. ಹಾ, ಡಿಫಿಕಲ್ಟಿ ಇರುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ, ಯಾಕಂದ್ರೆ 8ನೇ ಮನೆಯಲ್ಲಿ ಇರುವಂತದ್ದು ಅಲ್ವಾ? On the 7th lord second house ಅಲ್ಲಿ ಬಂದ, 8th house ಅಲ್ಲಿ ಬಂದ, ಆ ಮೂಮೆಂಟ್ ಅಲ್ಲಿ ಕೂಡ ಇಂಥ ಒಂದು ಪರಿಸ್ಥಿತಿ ಅನ್ನೋದು ಕ್ರಿಯೇಟ್ ಆಗುವ ಸಾಧ್ಯತೆಗಳು ತೀರಾ ಜಾಸ್ತಿ ಮದುವೆಗೆ ಸಂಬಂಧಪಟ್ಟಿದೆ. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಇನ್ನೊಂದು ಬಾರಿ ಇದನ್ನು ಅರ್ಥ ಮಾಡ್ಕೊಳ್ಳಿ, ಎಲ್ಲಾ ಲಗ್ನ ಎಲ್ಲಾ ರಾಶಿಯವ್ರಿಗೆ ಅವ್ರಿಗೆ ಓಕೆ, ಅವ್ರಿಗೆಲ್ರಿಗೂ ಕೂಡ 21, 31, 41, ಸಾರಿ 21, 31, ಆನಂತರ ಇವ್ರಿಗೆ 27, 37, ಆನಂತರ 47, ಈ ವಯಸ್ಸು ಏನಿದೆ 21, 31, ಆನಂತರ 27, 37, ಆನಂತರ 47, 41, ಈ ವಯಸ್ಸು ನಾರ್ಮಲ್ ಆಗಿ ಎಲ್ರಿಗೂ ಕೂಡ ಮದುವೆಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ. ನಾರ್ಮಲ್ ಆಗಿ, ಜನರಲ್ ಆಗಿ ಎಲ್ರಿಗೂ ಕೂಡ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಓಕೆ, ಇನ್ನು ನಾನು ಮೊದಲೇ ಹೇಳಿದ್ದೇನೆ ನಿಮಗೆ, ಇದು ಫೈನಲ್ ಅಂತೂ ಖಂಡಿತ ಅಲ್ಲ, ಹೀಗೇನೆ ಆಗುತ್ತೆ ನಾನಂತೂ ಹೇಳುವುದಿಲ್ಲ, ಓಕೆನಾ? ಬಟ್ ಯಾವಾಗ ನಿಮ್ಮ ಪ್ಲಾನೆಟರಿ ಪೊಸಿಷನ್ ಬೇರೆ ಬೇರೆ ಭಾವದಲ್ಲಿರುವಾಗ, ಅಂದ್ರೆ ಸೆವೆಂತ್ ಲಾರ್ಡ್ ಕಳತ್ರಕಾರಕ ಶುಕ್ರ ಅಥವಾ ಸ್ತ್ರೀಯರಿಗೆ ಪತಿಕಾರಕ ಕುಜ ಬೇರೆ ಬೇರೆ ಭಾವದಲ್ಲಿ ಬಂದಾಗ, ಅದು ಅಫ್ಲಿಕ್ಷನ್ಗೆ ಒಳಗಾದಾಗ ಮೇ ಬಿ ಈ ಸಮಯದಲ್ಲಿ ಮದುವೆ ಆಗದೆ ಕೂಡ ಹೋಗ್ಬೋದು, ಅವಾಗ ತೊಂದರೆ ಕೂಡ ಕ್ರಿಯೇಟ್ ಆಗ್ಬೋದು. ಇದೊಂದು ವಿಚಾರ ಅಂತೂ ಖಂಡಿತ ಇದ್ದೇ ಇರುತ್ತೆ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೇಕು. ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ, ಸ್ವಲ್ಪ ಅಭ್ಯಾಸ ಮಾಡಿದನ್ನ ಅಥವಾ ಒಂದಷ್ಟು ಜಾತಕಕ್ಕೆ ಅಪ್ಲೈ ಮಾಡಿ ನೋಡಿ, ಆವಾಗ ನಿಮ್ಗೆ ಅದರ ರಿಯಾಲಿಟಿ ಅಂತ ಏನುಂಟು ಅದು ಗೊತ್ತಾಗ್ಲಿಕ್ಕೆ ಶುರು ಆಗುತ್ತೆ. ಈಗ ಒಂದೆರಡು ಜಾತಕದ ವಿಚಾರ, ತುಂಬಾ ಜಾತಕ ಇದೆ, ಬಟ್ ನಮಗೆ ವಿಡಿಯೋ ಲೆಂತ್ ಆಗುತ್ತೆ, ಹಾಕಲ್ಲ. ಬಟ್ ಜಾತಕದ ಒಂದು ಉದಾಹರಣೆಯನ್ನು ನೋಡ್ಕೊಳ್ಳಿ. ಇಲ್ಲಿ ಏನಾಗುತ್ತೆ ನೋಡಿ, ಇವ್ರಿಗೆ ಕಳತ್ರಕಾರಕ ಶುಕ್ರ, ಓಕೆ, ಪಂಚಮದಲ್ಲಿದ್ದಾನೆ ಅಲ್ವಾ? ಎಲ್ಲಿದ್ದಾನೆ? ಪಂಚಮದಲ್ಲಿ ಕೇತು ಜೊತೆಗೆ ಕಾಂಬಿನೇಷನ್ ಇದೆ ಕಳತ್ರಕಾರಕ, ಓಕೆ, ತುಲಾರಾಶಿ ಅಧಿಪತಿ. ಸೊ ಇಲ್ಲೇನಾಗುತ್ತೆ ಇವ್ರಿಗೆ, ಮತ್ತೆ ಇವು ಸ್ತ್ರೀ ಜಾತಕ, ಪತಿಕಾರಕ ಕುಜ ಎಲ್ಲಿದ್ದಾನೆ? ನಾಲ್ಕನೇ ಮನೆಯಲ್ಲಿದ್ದಾನೆ, ಫೋರ್ತ್ ಹೌಸ್ ಅಲ್ಲಿ. ಓಕೆ, ಸೊ ಇವರಿಗೆ ಮದುವೆ ಯಾವಾಗ ಆಗ್ಬೇಕು? 24 25, 34 35 ಅಲ್ವಾ? 24 25 ಆಗ್ಲಿಲ್ಲ, ಕೆಲವೆಲ್ಲ ಡಿಸ್ಟರ್ಬೆನ್ಸ್ ಇತ್ತು. ಎಕ್ಸಾಕ್ಟ್ 35, ಈಗ 35 ರನ್ನಿಂಗ್ ಆಗ್ತಾ ಉಂಟು. ಮೊನ್ನೆ ಅವರಿಗೆ ಮದುವೆ ಆಯ್ತು. ಇಲ್ಲಿದ್ದಾನೆ ನೋಡಿ ಶುಕ್ರ, ಫಿಫ್ತ್ ಹೌಸ್ ಅಲ್ಲಿ ಶುಕ್ರ, ಓಕೆನಾ? ಸೊ ಅದಕ್ಕೆ ಇವ್ರಿಗೆ ಏನಾಯ್ತು, 35 ಬರುವಾಗ ಎಕ್ಸಾಕ್ಟ್ ಆಗಿ ಮ್ಯಾರೇಜ್ ಆಯ್ತು. ಪ್ರೆಡಿಕ್ಟ್ ಮಾಡಿದ್ದು ಕೂಡ ಈ ಸಮಯದಲ್ಲಿ ಮ್ಯಾರೇಜ್ ಆಗುತ್ತೆ, ಆಯ್ತು ಅವ್ರಿಗೆ ಮ್ಯಾರೇಜ್. ಸೊ ಈ ಪರಿಸ್ಥಿತಿ ಅದಕ್ಕೆ ಹೇಳುವುದು ಏನು ಗೊತ್ತಾ, ನಾವು ಕೆಲವೊಮ್ಮೆ ಎಷ್ಟೇ ಪ್ರಯತ್ನ ಮಾಡ್ತೇವೆ, ಏನೇ ಮಾಡ್ತೇವೆ, ಪ್ಲಾನೆಟರಿ ಪೊಸಿಷನ್ ಏನು ಅದು ಅದಕ್ಕೆ ಸಂಬಂಧಪಟ್ಟಂತೆ ಆ ಪ್ಲೇಸ್ ಅನ್ನ ತೆಗೆದುಕೊಳ್ಳುತ್ತೆ ಅಲ್ವಾ? ನಾವು ನಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ, ಬಟ್ ಆ ಸಮಯ ಬಂದಾಗ ಮದುವೆಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ನಾವು ಪ್ರೊಸೀಡ್ ಆಗ್ಬೋದು. ಓಕೆ, ಈಗ ಇಲ್ಲೊಂದು ಜಾತಕ ಇದೆ ನೋಡಿ. ಈ ಜಾತಕದಲ್ಲಿ ಸೆವೆಂತ್ ಲಾರ್ಡ್ ಯಾರು? ಶನಿ. ಓಕೆ, ಸೆವೆಂತ್ ಲಾರ್ಡ್ ಯಾರು? ಶನಿ, ಕುಂಭ ರಾಶಿ ಅಧಿಪತಿ. ಶನಿ ಎಲ್ಲಿದ್ದಾನೆ? ಆರನೇ ಮನೆಯಲ್ಲಿದ್ದಾನೆ. ಆರನೇ ಮನೆಯಲ್ಲಿರುವಾಗ ನಿಯಮ ಏನಿರ್ತದೆ? ಆರನೇ ಮನೆಗೆ ಸಂಬಂಧಪಟ್ಟಂತೆ ಇಲ್ಲಿ 26 36ರಲ್ಲಿ ಮದುವೆ ಆಗ್ಬೇಕಂತ ಉಂಟು. 26ರಲ್ಲಿನೇ ಮ್ಯಾರೇಜ್ ಆಯ್ತು 2018ರಲ್ಲಿ. 26ರಲ್ಲಿ ಎಕ್ಸಾಕ್ಟ್ ಆಗಿ ಮ್ಯಾರೇಜ್ ಆಯ್ತು ಅಲ್ವಾ? ಅದು ಪ್ರೆಡಿಕ್ಟ್ ಮಾಡಿರುವಂಥದ್ದು ಗೊತ್ತಾಯ್ತು ಈಗ ಅಲ್ವಾ? ಹೀಗೆ ಇದನ್ನ ನಾವು ಡಿಸೈಡ್ ಮಾಡ್ಲಿಕ್ಕೆ ಬಹಳ ಸುಲಭ. ಒಮ್ಮೆ ಆ ಟೆಕ್ನಿಕ್ಸ್ ಗೊತ್ತಾಯ್ತು ನೋಡಿ. ಆ ಟೆಕ್ನಿಕ್ಸ್ ಅನ್ನ ನಾನಿಲ್ಲಿ ರಿವೀಲ್ ಮಾಡುವ ಹಾಗಿಲ್ಲ, ದಯವಿಟ್ಟು ಹೇಳುವ ಹಾಗಿಲ್ಲ. ಏನಿದ್ರು ನನ್ನ ಕ್ಲಾಸಿಗೆ ಸಂಬಂಧಪಟ್ಟಂತೆ ನಾನೀಗ ಕ್ಲಾಸ್ ನಮ್ದು ಈಗ ಆಲ್ಮೋಸ್ಟ್ ನಡೀತಾ ಉಂಟು ಕ್ಲಾಸ್. ಆ ಒಂದು ಕ್ಲಾಸ್ ಅಲ್ವಾ, ಒಂದು 80 ಜನ ಈಗಲೂ ಕಲಿತಾ ಇದ್ದಾರೆ ನನ್ನ ಜೊತೆಗೆ ಅಲ್ವಾ? ಯಾರಿಗೆಲ್ಲ ರಹಸ್ಯಗಳನ್ನ ಕಲಿಬೇಕು, ನಮ್ಮ ರಹಸ್ಯಗಳು ಏನಿದೆ ಅದು ಸ್ವಲ್ಪ ಡಿಫ್ರೆಂಟ್ ವೇಯಲ್ಲಿ ಇರುತ್ತೆ, ನಿಮಗೂ ಅರ್ಥ ಆಗುತ್ತೆ ಅದು ಹೇಗೆ ಪ್ರೆಡಿಕ್ಷನ್ ಬರುತ್ತೆ ಅಂತ ಅಲ್ವಾ? ತುಂಬಾ ಜನ ಈ ಯೂಟ್ಯೂಬ್ ಅನ್ನ ನೋಡ್ಕೊಂಡು ತುಂಬಾ ಜನ ಕಾಲ್ ಅಂತೂ ಮಾಡಿದ್ದಾರೆ, ಸರ್ ನಾನು ಬರ್ತೇನೆ, ನಾನು ಬರ್ತೇನೆ, ನಂಗೆ ಕಲಿಬೇಕು, ನಂಗೆ ಕಲಿಬೇಕು. ಬಟ್ ಕೆಲವರಿಗೆಲ್ಲ ಮೇ ಬಿ ಇಷ್ಟ ಆಗದೆ ಹೋಗ್ಬೋದು, ಕೆಲವರೆಲ್ಲ ಬಂದಿಲ್ಲ. ಬಟ್ ಒಂದು 80 ಮಂದಿ ಈಗಲೂ ನನ್ನ ಜೊತೆಗೆ ಈ ಜ್ಯೋತಿಷ ಶಾಸ್ತ್ರವನ್ನು ಅಭ್ಯಾಸ ಮಾಡ್ತಾ ಇದ್ದಾರೆ ಪರಾಶರಿ ಪದ್ಧತಿ ಮೂಲಕ. ಆನಂತರ ಬೇರೆ ಬೇರೆ ಟೆಕ್ನಿಕ್ಸ್ ಇರುತ್ತೆ, ಆ ಟೆಕ್ನಿಕ್ಸ್ ಅನ್ನು ಕೂಡ ಅವ್ರಿಗೆ ಹೇಳಿಕೊಡ್ತೇನೆ. ಅದರ ಮುಖಾಂತರ ಏನಾಗುತ್ತೆ, ಅವ್ರಿಗೆ ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ಬಹಳ ಈಸಿ ಆಗುತ್ತೆ. ಓಕೆ, ಗೊತ್ತಾಯ್ತು ಈಗ. ಅಥವಾ ಇದು ವಿಚಾರ. ಹಾಗಾದ್ರೆ ಈಗ ಗೊತ್ತಾಯ್ತು ನಿಮಗೆ ಒಂದಷ್ಟು ವಿಚಾರಗಳನ್ನ ಹೇಳಿದ್ದೇನೆ. ಅಥವಾ ಮದುವೆ ಯಾವಾಗ ಆಗುತ್ತೆ. ಇನ್ನು ನಾವು ನ್ಯೂಮರಾಲಜಿ ಪ್ರಕಾರ ಬಂದಾಗ ನೀವು ನಿಮ್ಮ ಡೇಟ್ ಆಫ್ ಬರ್ತ್ ಅಂದ್ರೆ ನಿಮ್ಮ ಹುಟ್ಟಿದ ದಿನಾಂಕ, ಹುಟ್ಟಿದ ತಿಂಗಳು, ಆನಂತರ ಯಾವ ವರ್ಷ ಬೇಕು ಆ ವರ್ಷವನ್ನು ಆ್ಯಡ್ ಮಾಡಿದಾಗ, ಯಾವುದೇ ವರ್ಷ, ಈಗ 2024 ಬೇಕು, 25 ಬೇಕು, ಯಾವುದೇ ವರ್ಷ ಆ್ಯಡ್ ಮಾಡಿದಾಗ ಅಲ್ಲಿ ಟೋಟಲ್ 6 ಬರುತ್ತೆ.
ಆವಾಗ ಎಕ್ಸಾಕ್ಟ್ ಆಗಿ ಮ್ಯಾರೇಜ್ ಯೋಗ ಕ್ರಿಯೇಟ್ ಆಗುತ್ತೆ. ನಿಮ್ಗೊಂದು ವಯಸ್ಸು ಬಂದಿದೆ ಅಂದಾಗ, ನಿಮ್ಗೊಂದು ವಯಸ್ಸಾಗಿದೆ, 20ರ ಮೇಲೆ ಆಗಿದೆ, ಈಗ ಮದುವೆಗೆ ಪ್ರಯತ್ನ ಮಾಡಬೇಕು. ನಿಮ್ಮ ಡೇಟ್ ಆಫ್ ಬರ್ತನ್ನು ತೆಗೆದುಕೊಳ್ಳಿ, ನಿಮ್ಮ ಮಂತ್ ಆಫ್ ಬರ್ತನ್ನು ತೆಗೆದುಕೊಳ್ಳಿ, ಆನಂತರದಿಗೆ ಈ ವರ್ಷ 2024 ಆ್ಯಡ್ ಮಾಡಿ ಅಥವಾ 25 ಆ್ಯಡ್ ಮಾಡಿ, ಯಾವುದು ಬೇಕೋ ಅದು ಆ್ಯಡ್ ಮಾಡಿ. ಅಲ್ಲಿ ನಂಬರ್ 6 ಬರುತ್ತಾ ನೋಡಿ, ಆ 6 ಬಂತು ಅಂತ ಆದಾಗ ಡೆಫಿನೆಟ್ ಆಗಿ ಅದು ಮ್ಯಾರೇಜ್ ಅನ್ನ ಕೊಡುವಂಥದ್ದೇ ಯೋಗ ಭಾಗ್ಯವನ್ನ ಕ್ರಿಯೇಟ್ ಮಾಡುತ್ತೆ ಅಲ್ವಾ. ಈಗ ಅಲ್ಲಿ ಏನಾಗುತ್ತೆ, ಈಗ ನಂಬರ್ 6 ಬಂದಾಗ ಕೆಲವ್ರಿಗೆ ಏನಿರ್ತದೆ, ಈಗ ಇಲ್ಲಪ್ಪ ಮದುವೆಗಿಂತ ಮುಂಚೆ ನಾನೊಂದು ಮನೆ ಮಾಡೋಣ ಅಂತ, ಅದು ಮನೆ ಮಾಡೋ ಯೋಗನೂ ಆ ಮೂಮೆಂಟ್ ಅಲ್ಲಿ ಕ್ರಿಯೇಟ್ ಆಗುತ್ತೆ, ಓಕೆನಾ. ಸೊ ಅದೊಂದು ಫೇವರಬಲ್ ಪೀರಿಯಡ್ ಇರ್ತದೆ. ಇನ್ನು ನೀವು ನಿಮ್ಮ ಹುಟ್ಟಿದ ದಿನಾಂಕ, ಹುಟ್ಟಿದ ತಿಂಗಳು, ಯಾವುದೇ ವರ್ಷ ಆ್ಯಡ್ ಮಾಡಿದಾಗ ನಂಬರ್ 1 ಬಂತು, ಅಲ್ಲಿ ಕೂಡ ಮದುವೆ ಯೋಗ ಅಥವಾ ಒಂದು ಹೊಸ ಜೀವನ ಸಿಗುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ನಂಬರ್ 5 ಬಂತು, ಅಲ್ಲಿ ಮದುವೆ ಯೋಗ, ಅಲ್ಲಿ ಕೂಡ ಒಂದು ಹೊಸ ಜೀವನ, ಒಂದು ಡಿಫ್ರೆಂಟ್ ಆದ ಯೋಗ ಭಾಗ್ಯ, ಅದು ಹೊಸ ಜೀವನನೂ ಇರ್ಬೋದು, ಆನಂತರ ಮದುವೆನೂ ಇರ್ಬೋದು, ಏನಾದ್ರೂ ಕೂಡ ಒಂದು ಡಿಫ್ರೆಂಟ್ ವೇಯಲ್ಲಿ ನಿಮಗೆ ವರ್ಕ್ ಆಗುವಂತ ಸಾಧ್ಯತೆಗಳು ಇದ್ದೇ ಇರ್ತವೆ. ಅದೇ ರೀತಿ ನಿಮ್ಮ date of birth, month of birth ಅನ್ನ ಮತ್ತೆ ನಿಮ್ಮ ಇಯರ್ ಆಫ್ ಬರ್ತ್, ಯಾವುದು ಇಯರ್ ಬೇಕು, ಯಾವ ವರ್ಷ ಬೇಕು ಆ ವರ್ಷನ ಟೋಟಲ್ ಹಾಕಿ ನೀವು ಆ್ಯಡ್ ಮಾಡಿದಾಗ ಸಿಂಗಲ್ ಡಿಜಿಟ್ ಎಲ್ಲಾದ್ರೂ 6 ಬಂತು ಅಂತಾದಾಗ ಅದಂತೂ ಬಹಳ ಬಹಳ ಫೇವರಬಲ್ ಆಗುತ್ತೆ ನಿಮ್ಮ ಮದುವೆಗೆ ಸಂಬಂಧಪಟ್ಟ. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಈಗ ನೀವು ಇದನ್ನ ಪರೀಕ್ಷೆಗೊಳಪಡಿಸಿ ಅಥವಾ ನೀವು ಇದನ್ನು ನೋಡಿ ಅಥವಾ ಒಂದಷ್ಟು ಚಾರ್ಟ್ಗೆ ಇದನ್ನು ಅಪ್ಲೈ ಮಾಡಿ ನೋಡಿ, ಇದು ನೋಡಿ ಯಾವ ರೀತಿ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡುತ್ತೆ ಅಲ್ವಾ. ಸೊ ನಾನು ಮೊದಲೇ ಇನ್ನೊಂದು ಬಾರಿ ನಿಮಗೆ ಹೇಳಿಬಿಡ್ತೇನೆ, ಇದು ಫೈನಲ್ ಅಲ್ಲ, ಅರ್ಥ ಮಾಡ್ಕೊಳ್ಳಿ, ಪ್ಲಾನೆಟರಿ ಪೊಸಿಷನ್ ನೋಡ್ಕೊಳ್ಬೇಕು. ಬಟ್ ಒಂದು ಐಡಿಯಾ ಕೊಟ್ಟಿದ್ದೇನೆ ನಿಮಗೆ. ಸೊ ಈ ಮೂವ್ಮೆಂಟ್ ಅಲ್ಲಿ ಮದುವೆ ಆಗುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ. ಇದನ್ನು ಅರ್ಥ ಮಾಡ್ಕೊಂಡು ಮುಂದುವರಲಿಕ್ಕೆ ಪ್ರಯತ್ನ ಮಾಡಿ. ಇಲ್ಲಾಂದ್ರೆ ಬಂದು ಹಾಕ್ತೀರಾ, ಏ ನೀವು ಹೇಳಿದ್ದು ಸುಳ್ಳು, ಯಾವುದು ಕೂಡ ಆಗಿಲ್ಲ, ಹಾಗೆ ಆಗಿಲ್ಲ. ಅಥವಾ ಅದಕ್ಕೇನು ಹೇಳ್ತಾ ಇದ್ದೀನಿ, ವಿಕಲ್ಪಗಳು ಬಹಳಷ್ಟು ಬೇರೆ ಬೇರೆ ರೀತಿಯಲ್ಲಿದೆ. ನಾನೊಂದು ಟೆಕ್ನಿಕನ್ನ ಯೂಸ್ ಮಾಡ್ಕೊಂಡು ಇದನ್ನ ನಿಮಗೆ ಹೇಳಿದ್ದೇನೆ, ಅದಕ್ಕೋಸ್ಕರ ಅದನ್ನ ನೀವು ಅಪ್ಲೈ ಮಾಡಿ ನೋಡಿ, ನಂತರ ಅದ್ರ ಬಗ್ಗೆ ಏನಾಗುತ್ತೋ ಗೊತ್ತಾಗುತ್ತೆ, ಓಕೆನಾ. ಹಾಗಾದ್ರೆ ಯಾರೆಲ್ಲ ಇದುವರೆಗೆ ನಮ್ಮ ARADHYA AASTRO YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಇದುವರೆಗೆ ಯಾರೆಲ್ಲ ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ನೋಡಿದ್ದೀರಾ ಅಂದ್ರೆ ಮೊದಲಿನಿಂದ ಕೊನೆ ತನಕ ಅವರೆಲ್ಲರಿಗೂ ಕೂಡ ಮಹಾನ್ ಮಹನೀಯರುಗಳಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಅದರ ಜೊತೆಗೆ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಮುಂದೊಮ್ಮೆ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದಷ್ಟು ರಹಸ್ಯಗಳನ್ನು ಇಟ್ಕೊಂಡು ಹೊಸ ವಿಡಿಯೋದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.